ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ 723ನೆಯ ನಾಮ ಸ್ವತಂತ್ರ. ಸ್ವತಂತ್ರಳು, ಭೂಸ್ವರೂಪಿಯಾದಂತಹ ದೇವಿ ಪರಬ್ರಹ್ಮ ಸ್ವರೂಪಿಣಿಯಾಗಿರೋದ್ರಿಂದ ಆಕೆ ಬೇರೆ ಯಾರಿಗೂ ಸಹ ಅಧೀನಳಲ್ಲ. ತಂತ್ರ ಅಂದರೆ ತನು ವಿಸ್ತಾರೆ ಅನ್ನೋ ಧಾತುವಿನ ಅರ್ಥದಂತೆ ವಿಸ್ತಾರವಾಗಿರೋದು. ಸ್ವ ಅಂದರೆ ತಾನೇ ವಿಸ್ತಾರವಾಗಿ ಭೂಸ್ವರೂಪವಾಗಿರೋದು. ಹಾಗೆ ತತ್ರಿಧಾರಿಣೆ ಅನ್ನುವಂತಹ ಧಾತುವಿನ ಅರ್ಥದಂತೆ ತನ್ನನ್ನು ತಾನೇ ಧರಿಸಿರುವಂಥದ್ದು. ತನ್ನನ್ನು ತಾನೇ ಧರಿಸಿರೋದ್ರಿಂದ ಬೇರೆ ಯಾವುದರ ಅಧೀನಕ್ಕೂ ಒಳಪಟ್ಟಿಲ್ಲ, ಯಾವುದರ ಮೇಲೂ ಅವಲಂಬಿತವಾಗಿಲ್ಲ. ಆದ್ದರಿಂದ ಆಕೆ ಸ್ವತಂತ್ರ. ಸರ್ವ ಕರ್ತೃವೂ ಆಗಿರುವಂತಹ ಆ ಪರಬ್ರಹ್ಮ ಸ್ವರೂಪಿಣಿ ದೇವಿ ಸರ್ವ ಉಪಸಂಹಾರಕ್ಕೂ ಸಹ ತಾನೇ ಕಾರಣವಾಗಿರ್ತಾಳೆ. ಆದ್ದರಿಂದಲೂ ಆಕೆ ಸರ್ವ ಸ್ವತಂತ್ರಳು. ಹಾಗೆ ಸಮಸ್ತ ತಂತ್ರಗಳಲ್ಲೂ ಆ ದೇವಿಯನ್ನೇ ಪ್ರತಿಪಾದನೆ ಮಾಡಿರೋದ್ರಿಂದ ಅವುಗಳೆಲ್ಲವೂ ಸಹ ಆಕೆಗೆ ಸೇರಿರುವಂಥದ್ದು. ಸ್ವಹ ಆತ್ಮ ತಂತ್ರಂ ಪ್ರಧಾನಂ ಯಸ್ಯ ಅನ್ನೋ ಮಾತಿನಂತೆ ಬೇರೆಯಾದ ಅಧಿಕಾರಕ್ಕೂ ಆಳ್ವಿಕೆಗೂ ಒಳಪಡದೇ ಇರುವಂತಹ ಜಗನ್ಮಾತೆ ಸ್ವತಂತ್ರಳು. ಜಗತ್ತಿನಲ್ಲಿ ಆಕೆಯೊಬ್ಬಳೇ ಸ್ವತಂತ್ರಳು. 724ನೆಯ ನಾಮ ಸರ್ವತಂತ್ರೇಶಿ. ಸರ್ವತಂತ್ರಗಳಿಗೂ ಒಡತಿ ಆಕೆ. 64 ತಂತ್ರಶಾಸ್ತ್ರಗಳಿವೆ. ಅವೆಲ್ಲವೂ ಸಹ ಜಗನ್ಮಾತೆಯನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವಂತಹ ಸಾಧನ ಮಾರ್ಗವನ್ನು ತೋರಿಸತ್ವೆ. ಇಂತಹ ಸಾಧನೆ ಮಾಡುವಂತಹ ಸಾಧಕರಿಗೆ ಶಕ್ತಿಯನ್ನು ದಯಪಾಲಿಸಿ ಅವರ ಜ್ಞಾನ ಅಭಿವೃದ್ಧಿಯಾಗುವಂತೆ ಅನುಗ್ರಹಿಸೋಳು ಆ ಎಲ್ಲ ತಂತ್ರಗಳಿಗೂ ಜನನಿಯಾಗಿರುವಂತಹ ಆ ಜಗನ್ಮಾತೆ.
ಪೃಥ್ವಿತ್ವಯ ಧೃತ ಲೋಕಾಹ ಅನ್ನುವಂತಹ ಶ್ರುತಿವಾಕ್ಯದಂತೆ ತಂತ್ರ ಅಂದರೆ ಧರಿಸೋದು. ಭೂದೇವಿನೇ ಎಲ್ಲವನ್ನ ಧರಿಸಿರುವಂತಹ ಒಡತಿ. ಲೋಕದಲ್ಲಿ ಇರುವಂತಹ ಕ್ರಿಯಾ ಅಂದರೆ ಪ್ರಾಣಿಗಳ ವಿಸ್ತಾರವಾದಂತಹ ಕರ್ಮಗಳಿಗೆಲ್ಲ ಭೂದೇವಿನೇ ಒಡತಿ. ಹಾಗಾಗಿ ಆಕೆಯೇ ಸರ್ವಕ್ಕೂ ಆಧಾರಳು, ಸರ್ವಕ್ಕೂ ಮೂಲ ಸ್ವರೂಪಳು. 725ನೆಯ ನಾಮ ದಕ್ಷಿಣಾಮೂರ್ತಿ ರೂಪಿಣಿ. ದಕ್ಷಿಣಾಮೂರ್ತಿಯ ಸ್ವರೂಪದಲ್ಲಿ ತೋರಿಬರುವಂಥವಳು. ಬ್ರಹ್ಮಮಾನಸ ಪುತ್ರರಾದಂತಹ ಸನಕ, ಸನಂದನ, ಸನತ್ಕುಮಾರ, ಸನತ್ ಸುಜಾತ ಅನ್ನೋ ಮಹರ್ಷಿಗಳು ತತ್ವಜ್ಞಾನವನ್ನು ಪಡೆಯೋಕ್ಕೋಸ್ಕರವಾಗಿ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡ್ತಾರೆ. ಎಷ್ಟೇ ವರ್ಷಗಳ ಕಳೆದರೂ ಆ ಬ್ರಹ್ಮ ಸಾಕ್ಷಾತ್ಕಾರದ ಸ್ವರೂಪದ ವಿಷಯವನ್ನು ತಿಳ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆ ಉತ್ತರ ದಿಕ್ಕಿಗೆ ತಿರುಗಿ ಈಶ್ವರನನ್ನು ಪ್ರಾರ್ಥನೆ ಮಾಡ್ತಾರೆ. ಆಗ ಪರಮೇಶ್ವರ ವಟವೃಕ್ಷದ ಬುಡದಲ್ಲಿ ದಕ್ಷಿಣಾಭಿಮುಖವಾಗಿ 16 ವರ್ಷ ವಯಸ್ಸಿನ ಯುವಕನ ರೂಪದಲ್ಲಿ ದರ್ಶನವನ್ನು ನೀಡ್ತಾನೆ. ಗುರು ಸ್ವರೂಪನಾಗಿ ಸಮಾಧಿ ಸ್ಥಿತಿಯಲ್ಲಿ ಚಿನ್ಮುದ್ರಾಧಾರಿಯಾಗಿ ಮೌನವಾಗಿ ಇರುವಾಗ ಆತನ ದರ್ಶನ ಮಾತ್ರದಿಂದಲೇ ಆ ಶಿಷ್ಯರ ಸಮಸ್ತ ಸಂದೇಹಗಳು ಮಾಯವಾಗಿ ಬ್ರಹ್ಮಜ್ಞಾನವನ್ನು ಪಡೀತಾರೆ. ಪರಮೇಶ್ವರ ದಕ್ಷಿಣ ದಿಕ್ಕಿಗೆ ತಿರುಗಿ ಅನುಗ್ರಹವನ್ನು ನೀಡಿದ್ರಿಂದ ದಕ್ಷಿಣಾಮೂರ್ತಿ ಅಂತ ಪ್ರಖ್ಯಾತನಾದ. ಶ್ರೀ ಶಂಕರ ಭಗವತ್ಪಾದರು ಈ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಒಂದು ವರ್ಣನೆಯನ್ನು ಮಾಡ್ತಾರೆ. ಚಿತ್ರಂ ವಟತರೋರ್ಮೂಲೆ ವೃದ್ಧಾ ಶಿಷ್ಯಾಃ ಗುರುರ್ಯುವ ಗುರೋಸ್ತು ಮೌನವ್ಯಾಖ್ಯಾನಂ ಶಿಷ್ಯಾಸ್ತು ಚಿನ್ನ ಸಂಶಯಾಃ. ಎಂಥ ಆಶ್ಚರ್ಯ! ವಟವೃಕ್ಷದ ಕೆಳಗೆ ವೃದ್ಧರಾದಂತಹ ಶಿಷ್ಯರು ಹಾಗೂ ಯುವಕ ಗುರು ಕೂತಿದ್ದಾರೆ. ಗುರು ಮೌನದಿಂದಲೇ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾನೆ. ಅದರಿಂದಲೇ ಶಿಷ್ಯರ ಸಂಶಯಗಳೆಲ್ಲವೂ ಸಹ ಪರಿಹಾರವಾಯಿತು. ಶ್ರೇಷ್ಠ ಗುರುವಿನ ಲಕ್ಷಣ ಇದು. ಶ್ರೇಷ್ಠ ಗುರು ತಾನು ಬಾಯಿ ಬಿಟ್ಟು ಏನನ್ನೂ ಹೇಳಬೇಕಾಗಿಲ್ಲ. ಅವರ ಸಾಧನೆಯ ಒಂದು ಸಾಮರ್ಥ್ಯ ಹೇಗಿರುತ್ತೆ ಅಂದರೆ, ಶಿಷ್ಯರ ಮನಸ್ಸಿನಲ್ಲಿ ಮೂಡುವಂತಹ ಸಂದೇಹಗಳೆಲ್ಲವನ್ನು ಅರ್ಥಕೊಂಡು ಕೇವಲ ತಮ್ಮ ಮೌನದಿಂದಲೇ ಅನುಗ್ರಹ ಮಾಡಿದ ಕ್ಷಣ ಮಾತ್ರದಲ್ಲೇ ಆ ಶಿಷ್ಯರ ಮನಸ್ಸಿನ ಸಂದೇಹಗಳೆಲ್ಲವೂ ಸಹ ನಿವಾರಣೆಯಾಗಿ ಹೋಗುತ್ತೆ. ಅಂತಹ ಶ್ರೇಷ್ಠ ದಕ್ಷಿಣಾಮೂರ್ತಿ ರೂಪದಲ್ಲಿ ಜಗತ್ತಿನಲ್ಲಿ ತೋರಿ ಬಂದಿರೋಳೂ ಸಹ ಆ ಜಗನ್ಮಾತೆಯೇ. ಪರಾಶಕ್ತಿಯಾದಂತಹ ಆ ದೇವಿನೇ ಸರ್ವಲೋಕಕ್ಕೂ ಗುರುವಾದಂತಹ ಆ ದಕ್ಷಿಣಾಮೂರ್ತಿ ಸ್ವರೂಪಿಯಾಗಿದ್ದಾಳೆ. ಗುರುವಿನ ಅನುಗ್ರಹ ದೊರೆತ ತಕ್ಷಣ ಶಿಷ್ಯರ ಸಂಶಯಗಳೆಲ್ಲವೂ ಸಹ ಪರಿಹಾರವಾಗಿ ಸುಜ್ಞಾನ ದೊರೆಯುತ್ತೆ.
ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನ ಕಡೆಗೆ ಕರ್ಕೊಂಡು ಹೋಗೋನೇ ಗುರು. ಗುರು ನಿಸ್ವಾರ್ಥದಿಂದ ತನ್ನಲ್ಲಿರುವಂತಹ ಜ್ಞಾನವನ್ನು ಸಂಪೂರ್ಣವಾಗಿ ಶಿಷ್ಯನಿಗೆ ಬೋಧಿಸಬೇಕು. ಅಂಥವ್ರು ಮಾತ್ರ ನಿಜವಾದ ಗುರುವಾಗಬಲ್ಲರು. ಆ ಗುರುವಿನ ರೂಪದಲ್ಲಿ ತೋರಿ ಬಂದಿದ್ದಾಳೆ ತಾಯಿ. ಹೇಗೆ ಗುರು ಇರಬೇಕು ಅನ್ನೋದನ್ನು ಸಹ ಜಗತ್ತಿನಲ್ಲಿ ತೋರಿಸಿಕೊಟ್ಟಿದ್ದಾಳೆ. ಇದ್ರ ಬಗ್ಗೆ ಒಂದು ಸಣ್ಣ ಸುಭಾಷಿತವಿದೆ. ಗುರವಃ ಬಹವಃ ಸಂತಿ ಶಿಷ್ಯ ವಿತ್ತಾಪಹಾರಕಾಃ, ಗುರವಃ ವಿರಲಾಹ ಸಂತಿ ಶಿಷ್ಯ ಚಿತ್ತಾಪಹಾರಕಾಃ ಅನ್ನೋ ಒಂದು ಉಕ್ತಿ ಇದೆ. ಶಿಷ್ಯರ ವಿತ್ತವನ್ನು ಅಂದರೆ ಹಣವನ್ನು ಅಪಹರಣ ಮಾಡುವಂಥ ಅನೇಕ ಗುರುಗಳು ಸಿಗ್ತಾರೆ. ಆದರೆ ಶಿಷ್ಯರ ಚಿತ್ತವನ್ನು ಅಂದರೆ ಅವರ ಮನಸ್ಸನ್ನು ಅಪಹರಿಸುವಂತಹ ಗುರುಗಳು ಬಹಳ ವಿರಳ. ಅಂದರೆ ಶಿಷ್ಯರ ಚಿತ್ತದ ತಾಪವನ್ನು ಪರಿಹರಿಸುವಂಥವರು, ಶಿಷ್ಯರ ಮನದಾಳದ ಸಂಶಯಗಳೆಲ್ಲವನ್ನ ನಿವಾರಣೆ ಮಾಡೋರು, ಶಿಷ್ಯರ ಮನಸ್ಸಿನ ಅಜ್ಞಾನವನ್ನೆಲ್ಲ ನಿವಾರಣೆ ಮಾಡಿ ಜ್ಞಾನದ ಬೆಳಕನ್ನು ತೋರಿಸುವಂತಹ ಗುರುಗಳು ವಿರಳ. ಶ್ರೇಷ್ಠ ಗುರುಗಳು ಶಿಷ್ಯರಿಂದ ಏನನ್ನೂ ಬಯಸದೆ ಅವರ ಏಳಿಗೆಯನ್ನೇ ತಾವು ಬಯಸ್ತಾ ಜ್ಞಾನವನ್ನು ನೀಡ್ತಾರೆ, ನಿಸ್ವಾರ್ಥವಾಗಿ ಜ್ಞಾನವನ್ನು ನೀಡ್ತಾರೆ. ಇಂತಹ ಗುರುಗಳಿಗೆ ಶರಣಾಗಿ ಶಿಷ್ಯರು ಆತ್ಮೋದ್ಧಾರವನ್ನು ಹೊಂದುತ್ತಾರೆ. ಶ್ರೀ ದಕ್ಷಿಣಾಮೂರ್ತಿಯ ಅವತಾರದ ತತ್ವ ನಮ್ಮಲ್ಲಿ ಜೀವನ್ಮುಕ್ತನ ಸ್ವರೂಪಕ್ಕೆ ಅನ್ವಯಿಸುತ್ತೆ. ಜೀವನ್ಮುಕ್ತ ಸ್ಥಿತಿಯನ್ನು ಪಡೆಯುವಂತಹ ಮಾರ್ಗಕ್ಕೆ ಉತ್ತರ ಮಾರ್ಗ ಅನ್ನೋ ಹೆಸರು. ಅಥೋತ್ತರೇಣ ತಪಸ ಅನ್ನೋ ಶ್ರುತಿಯೂ ಸಹ ಇದನ್ನೇ ತಿಳಿಸುತ್ತೆ. ಜೀವನ್ಮುಕ್ತ ಆಗುವವರೆಗೆ ಉತ್ತರಾಭಿಮುಖ, ಜೀವನ್ಮುಕ್ತನಾದವನಿಗೆ ದಕ್ಷಿಣದ ಮುಖ. ಪರಮೇಶ್ವರ ಸ್ವಯಂ ಜೀವನ್ಮುಕ್ತ ಆದ್ದರಿಂದ ಆತ ದಕ್ಷಿಣಾಭಿಮುಖನಾಗಿದ್ದು ಉತ್ತರಾಭಿಮುಖವಾಗಿ ಹೋಗೋರ್ಗೆ ಅಂದರೆ ಮೋಕ್ಷಾಪೇಕ್ಷಿಗಳಿಗೆ ಉಪದೇಶಿಸಿ ಅನುಗ್ರಹವನ್ನು ನೀಡ್ತಾನೆ. ಪರಬ್ರಹ್ಮ ಸ್ವರೂಪಿಯಾದಂತಹ ಶ್ರೀದೇವಿನೇ ಗುರುವಿನ ರೂಪದಲ್ಲಿ ಜಗತ್ತಿಗೆ ಅನುಗ್ರಹವನ್ನು ನೀಡಿರೋದನ್ನ ನಾವು ಸಾಮಾನ್ಯವಾಗಿ ಲೌಕಿಕವಾಗಿಯೇ ಕಾಣ್ತೀವಿ. ಗುರುವಿನ ಮಹಿಮೆ ಎಷ್ಟಿದೆ, ಶಿಷ್ಯರ ಏಳಿಗೆಯನ್ನು ಬಯಸುವಂತಹ ಗುರುಗಳು ಅವರನ್ನು ಸನ್ಮಾರ್ಗದಲ್ಲಿ ಕರ್ಕೊಂಡು ಹೋಗ್ತಾರೆ. ಒಂದು ಮಣ್ಣು ಮುದ್ದೆಯಂತೆ ಇರುವಂತಹ ಆ ಶಿಷ್ಯರನ್ನು ಉತ್ತಮವಾದಂತಹ ಒಂದು ಆಕಾರವನ್ನು ಕೊಟ್ಟು ರೂಪಿಸಿ ಅವರನ್ನು ಸಮಾಜಕ್ಕೆ ಒಬ್ಬ ಉತ್ತಮ ಪ್ರಜೆಯಾಗುವಂತೆ ನೀಡಬಲ್ಲ ಸಾಮರ್ಥ್ಯ ಇರೋದು ಒಬ್ಬ ಗುರುವಿಗೆ. ಹಾಗೆ ನಾವು ಲೌಕಿಕವಾಗಿ ಏನು ಸಾಧನೆ ಮಾಡಬೇಕಾದರೂ ಸಹ ಗುರುವಿನ ಅನುಗ್ರಹ ನಮಗೆ ಬೇಕು, ಗುರುವಿನ ಮಾರ್ಗದರ್ಶನ ಬೇಕು, ಗುರುವಿನ ಉಪದೇಶ ಬೇಕು. ಲೌಕಿಕ ವಿದ್ಯೆಗೆ ಇದು ಬೇಕು ಅಂದಮೇಲೆ ಆ ಪಾರಮಾರ್ಥಿಕ ವಿದ್ಯೆಯನ್ನು ಪಡಿಬೇಕಾದ್ರೆ ಆ ವಿದ್ಯಾ ಸ್ವರೂಪಿಣಿಯೇ ಆಗಿರುವಂತಹ ಜಗನ್ನಾಥೆಯೇ ನಮಗೆ ಗುರು. ಆಕೆಯೇ ಗುರುವಾಗಿ ನಮಗೆ ಬೇಕಾದಂತಹ ಮಾರ್ಗವನ್ನು ಆಕೆ ತೋರಿಸ್ತಾಳೆ.
ನಾವು ಸಂಪೂರ್ಣ ಆಕೆಗೆ ಶರಣಾದರೆ, ನಮ್ಮ ಅಹಂಕಾರವನ್ನೆಲ್ಲ ತೊರೆದು ಆಕೆಗೆ ನಾವು ಶರಣಾದರೆ ನಮಗೆ ಬೇಕಾದಂತಹ ಶ್ರೇಯಸ್ಸಿನ ಮಾರ್ಗವನ್ನು ತೋರಿಸುವಂಥವಳು ಆ ಜಗನ್ಮಾತೆ. 726ನೆಯ ನಾಮ ಸನಕಾದಿ ಸಮಾರಾಧ್ಯ. ಸನಕ ಮೊದಲಾದಂತಹ ಮಹರ್ಷಿಗಳಿಂದ ಪೂಜಿಸಲ್ಪಟ್ಟಂಥವಳು. ಸನಕ, ಸನಂದನ, ಸನತ್ಕುಮಾರ, ಸನತ್ ಸುಜಾತ ಅನ್ನೋ ಈ 4 ಜನ ಬ್ರಹ್ಮ ಮಾನಸ ಪುತ್ರರು ಹಾಗೂ ಅವರು ಮಹಾಯೋಗಿಗಳು. ಬ್ರಹ್ಮಜ್ಞಾನವನ್ನು ಪಡೆಯಕ್ಕೋಸ್ಕರವಾಗಿ ಪರಮೇಶ್ವರನನ್ನು ಪ್ರಾರ್ಥಿಸಿ ದಕ್ಷಿಣಾಮೂರ್ತಿ ರೂಪಿಯಾದಂತಹ ಭಗವಂತನಿಂದಲೇ ದಿವ್ಯ ಜ್ಞಾನವನ್ನು ಪಡೆದಂಥವರು. ಆ ಮಹಾವಿದ್ಯೆಯನ್ನು ಸಾಧಕರಿಗೆ, ಮುಮುಕ್ಷುಗಳಿಗೆ ತಿಳಿಸ್ತಾ ಆ ಜಗನ್ಮಾತೆಯ ದಿವ್ಯ ತತ್ವ ಲೋಕದಲ್ಲೆಲ್ಲ ಹರಡುವಂತೆ ಮಾಡಿ ಆ ಮೂಲಕ ಶ್ರೀಮಾತೆಯ ಕೃಪೆಗೆ ಪಾತ್ರರಾದಂಥವರು. ಸನತ್ಸುಜಾತರು ವಿದುರನ ಪ್ರಾರ್ಥನೆಯಂತೆ ಧೃತರಾಷ್ಟ್ರನಿಗೆ ಅತ್ಯಗತ್ಯವಾದಂತಹ ಅಧ್ಯಾತ್ಮ ವಿದ್ಯೆಯನ್ನು ಬೋಧನೆ ಮಾಡ್ತಾರೆ. ಹಾಗೆ ಸನತ್ಕುಮಾರರು ದೇವರ್ಷಿ ನಾರದರಿಗೆ ಭೂಮವಿದ್ಯೆಯನ್ನು ಪ್ರದರ್ಶಿಸ್ತಾರೆ. ಇಂತಹ ಶ್ರೇಷ್ಠ ಋಷಿಗಳು, ಮಹರ್ಷಿಗಳು ಆ ಜಗನ್ಮಾತೆಯನ್ನು ಕೊಂಡಾಡಿದ್ದಾರೆ. ಅಂತಹ ಜ್ಞಾನಿಗಳಿಂದ ಪೂಜಿಸಲ್ಪಟ್ಟಂಥವಳು ಆ ಜಗನ್ಮಾತೆ. 727ನೆಯ ನಾಮ ಶಿವಜ್ಞಾನ ಪ್ರದಾಯಿನಿ, ಬ್ರಹ್ಮಜ್ಞಾನವನ್ನು ನೀಡುವಂಥವಳು. ಪರಿಪೂರ್ಣವು, ಅದ್ವಿತೀಯವು, ಮಂಗಳಕರವೂ ಆಗಿರುವಂಥದ್ದು ಆ ಬ್ರಹ್ಮಾನಂದ. ಅದನ್ನು ಪಡೆಯೋದಕ್ಕೆ ಅವಶ್ಯಕವಾಗಿರುವಂತಹ ಸಾಧನ ಸಂಪತ್ತನ್ನು ಅನುಗ್ರಹಿಸುವಂಥವಳೇ ಆ ಮಾತೆ. ಶಿವ ಅಂದರೆ ಮಂಗಳ, ಮಂಗಳಕರವಾದಂತಹ ವಿಷಯಗಳಲ್ಲೇ ಮನಸ್ಸು ನೆಲೆಸುವಂತೆ, ಮಂಗಳಕರವಾದ ವಿಷಯಗಳನ್ನೇ ಅರಿಯುವಂತೆ ಮಾಡೋಳೆ ಆ ಜಗನ್ಮಾತೆ. ಆಕೆಯನ್ನು ನಂಬಿದ್ರೆ, ಆಕೆಯನ್ನು ಆರಾಧಿಸಿದ್ರೆ, ಆಕೆಯನ್ನು ಪೂಜಿಸಿದ್ರೆ ನಮ್ಮ ಮನಸ್ಸು ಸರ್ವದಾ ಆ ಒಂದು ಶುಭಪ್ರದವಾದ ಮಂಗಳಕರವಾದಂತಹ ಚಿಂತನೆಯಲ್ಲೇ ತೊಡಗ್ತಾ ನಮ್ಮ ಮನಸ್ಸು ಒಳಗಿರುವಂತಹ ದುಷ್ಟತನಗಳನ್ನೆಲ್ಲ ಕಳ್ಕೊಂಡು ಆ ಒಂದು ನಿರ್ಮಲವಾದಂತಹ ಶುದ್ಧವಾದಂತಹ ಬೆಳಕಿನ ಅರಿವನ್ನು ಪಡೆಯೋದಕ್ಕೆ ಸಾಧ್ಯವಾಗತ್ತೆ. 728ನೆಯ ನಾಮ ಚಿತ್ಕಲಾ. ಚಿತ್ಕಲೆಯು ಜ್ಞಾನವಿದ್ಯಾ ಸ್ವರೂಪಿಣಿನೇ ಆಕೆ. ಎಲ್ಲರ ಚಿತ್ತದಲ್ಲಿರುವಂತಹ ಜ್ಞಾನ ಜ್ಯೋತಿನೇ ಚಿತ್ಕಲೆ. ಚಿತ್ ಅಂದರೆ ಜ್ಞಾನ, ಕಲಾ ಅಂದರೆ ವಿದ್ಯೆ. ಶ್ರೀ ದಕ್ಷಿಣಾಮೂರ್ತಿ ಅವತಾರದ ಸ್ವರೂಪನೇ ಜ್ಞಾನವಿದ್ಯಾ ಸ್ವರೂಪವಾಗಿರೋದು. ಜೀವನ್ಮುಕ್ತನ ಸ್ವರೂಪವೂ ಜ್ಞಾನವಿದ್ಯಾ ಸ್ವರೂಪವೇ ಆಗಿದೆ. ಪದ್ಮಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಚಿತ್ತೇಶು ಚಿತ್ಕಲಾನಾಮ ಶಕ್ತಿ ಸರ್ವಶರೀರಿಣಾಂ.
ಸರ್ವ ಜೀವಿಗಳ ಚಿತ್ತದಲ್ಲಿ ಇರುವಂತಹ ಶಕ್ತಿಗೆ ಚಿತ್ಕಲಾ ಅಂತ ಹೆಸರು ಅಂತ. ಧ್ಯಾನಾಭ್ಯಾಸದ ಮೂಲಕವಾಗಿ ಅಂತರ್ಮುಖವಾಗಿ ಸಾಧನೆಯನ್ನು ಮಾಡುವಂತಹ ಯೋಗಿಗಳಿಗೆ ಈ ಶಕ್ತಿಯ ಅರಿವು ಉಂಟಾಗುತ್ತೆ. ಆತ್ಮಾನಂದ ಭರಿತರಾದಂತಹ ಯೋಗಿಗಳು ಬಹಿರ್ಮುಖರಾದಾಗ ಎಲ್ಲೆಲ್ಲೂ ಆ ದೇವಿಯ ಶಕ್ತಿಯೇ ವ್ಯಾಪಿಸಿರೋದನ್ನು ಕಾಣ್ತಾರೆ. ಎಲ್ಲವೂ ಜಗನ್ಮಾತೆ ಅಂತ ಅರಿತಂಥವ್ರಿಗೆ, ಆ ಆತ್ಮಾನಂದದ ಸ್ಥಿತಿಯಲ್ಲಿ ನಿಂತವ್ರಿಗೆ ನಾನು ಬೇರೆ, ಅವರು ಬೇರೆ, ಇದು ಬೇರೆ, ಅದು ಬೇರೆ ಅನ್ನೋದು ಹೇಗೆ ತಾನೇ ಅರಿವಿಗೆ ಬರೋಕ್ಕೆ ಸಾಧ್ಯ? ಎಲ್ಲವೂ ಜಗನ್ಮಾತೆಯೇ, ಎಲ್ಲವೂ ಆಕೆಯ ತತ್ವವೇ, ಎಲ್ಲವೂ ಆ ಪರಬ್ರಹ್ಮನಿಂದ ಹೊರಬಂದಂತಹ ಕಿಡಿಗಳು ಅನ್ನುವಂತಹ ಆ ಒಂದು ಉನ್ನತ ಸ್ಥಿತಿಯಲ್ಲಿ ನೆಲೆ ನಿಂತಿರ್ತಾರೆ. ಅಂತಹ ಸ್ಥಿತಿಯನ್ನು ದೊರಕಿಸಿಕೊಡೋದು ಆ ದೇವಿಯ ಅನುಗ್ರಹ. 729ನೇ ನಾಮ ಆನಂದ ಕಲಿಕಾ, ಆನಂದದ ಕಲಾಸ್ವರೂಪಿ. ಇನ್ನೇನು ಅರಳುತ್ತಾ ಇರುವಂತಹ ಹೂವಿನ ಮೊಗ್ಗಿಗೆ ಕಲಿಕಾ ಅಂತ ಹೆಸರು. ನಮ್ಮ ಹೃದಯ ಅಧೋಮುಖವಾದಂತಹ ಕಮಲದ ಮೊಗ್ಗಿನಂತೆ ಇರುತ್ತೆ. ಮೂಲಾಧಾರದಲ್ಲಿರುವಂತಹ ಕುಂಡಲಿನಿ ಶಕ್ತಿ ಮೇಲ್ಮುಖವಾಗಿ ನಿಧಾನವಾಗಿ ಮೇಲೇಳ್ತಾ ಬರ್ತಾ ಇದ್ದಂತೆ ಜ್ಞಾನ ಭಾಸ್ಕರನ ಶಕ್ತಿಯಿಂದ ಆ ಹೃದಯ ಕಮಲ ಅರಳಿ ಅಲ್ಲಿ ಶ್ರೀಮಾತೆ ಆಸೀನಳಾಗಕ್ಕೆ ಒಂದು ಉತ್ತಮವಾದ ಅವಕಾಶವನ್ನು ಒದಗಿಸುತ್ತೆ. ಹೃದಯದಲ್ಲಿ ಆ ಭಗವತಿ ದರ್ಶನವನ್ನು ಇತ್ತಾಗ ಉಂಟಾಗುವಂತಹ ಆನಂದ ವರ್ಣನಾತೀತ. ಯೋಗಿಗಳು ಈ ಆನಂದದ ಅನುಭವಕ್ಕಾಗಿಯೇ ಹಾತೊರಿತಾರೆ. ಲೌಕಿಕವಾದಂತಹ ಎಲ್ಲ ಆನಂದಗಳನ್ನು ಕಡೆಗಣಿಸುವಂತಹ ದಿವ್ಯಾನಂದವನ್ನು ಕರುಣಿಸ್ತಾಳೆ ಜಗನ್ಮಾತೆ. ಆನಂದಕ್ಕೆ ಆಶ್ರಯ ಸ್ವರೂಪಳಾದಂತಹ ದೇವಿ ಆನಂದವನ್ನು ಹೊಂದುವಂತೆ ಅನುಗ್ರಹ ಮಾಡೋದ್ರಿಂದ ಆನಂದ ಕಲಿಕಾ ಅಂತ ಆಕೆಯನ್ನು ಕರೆದಿರೋದು. ಏತಸ್ಯೈವಾನಂದಸ್ಯಾನ್ಯಾನಿ ಭೂತಾನಿ ಮಾತ್ರ ಮುಪಜೀವಂತಿ ಅನ್ನೋ ಒಂದು ಶ್ರುತಿಯಂತೆ ಜೀವಾತ್ಮರು ಅನುಭವಿಸುವಂತಹ ಆನಂದ ದೇವಿಯ ಏಕದೇಶವಾಗಿರುತ್ತೆ. ಇತರ ಪ್ರಾಣಿಗಳು ಈ ಆನಂದದ ಒಂದು ಭಾಗದಿಂದ ಜೀವಿಸುತ್ತವೆ. ತಾನೇ ಆನಂದ ಸ್ವರೂಪಿಯಾಗಿ ಆ ಆನಂದವನ್ನೇ ಭಕ್ತರಿಗೂ ಕರುಣಿಸುವಂಥವಳು ಈಕೆ ಆನಂದ ಸ್ವರೂಪಿ. ಆ ಪರಬ್ರಹ್ಮದ ಒಂದು ಸ್ವರೂಪ ಹೇಗಿರುತ್ತೆ, ಏನದು, ಹೇಗೆ ವರ್ಣಿಸೋದು, ಶಬ್ದಗಳಿಗೆ ನಿಲುಕದ್ದು. ಆನಂದ ಅಷ್ಟೇ, ಶುದ್ಧವಾದಂತಹ ಆನಂದ, ದಿವ್ಯ ಆನಂದ. ಅದನ್ನು ಆನಂದವನ್ನು ವರ್ಣಿಸೋದು ಹೇಗೆ, ಅನುಭವಿಸಿ ತಿಳ್ಕೊಬೇಕಷ್ಟೇ. ಆ ಪರಬ್ರಹ್ಮ ತತ್ವವನ್ನು ಅನುಭವಿಸಿದಾಗಲೇ ಅದು ಅನುಭವ ವೇದ್ಯವಷ್ಟೇ. ಅಂತಹ ಒಂದು ದಿವ್ಯಾನಂದವನ್ನು ಕರುಣಿಸೋಳು ಆ ಜಗನ್ಮಾತೆ. ಯಾಕೆಂದರೆ ಆಕೆಯೇ ಆನಂದ ಸ್ವರೂಪ. ಆ ತನ್ನ ಆನಂದ ಸ್ವರೂಪವನ್ನು ತನ್ನನ್ನು ಆರಾಧಿಸುವಂತಹ ಯೋಗಿಗಳಿಗೆ, ಭಕ್ತರಿಗೆ ಅನುಭವಿಸುವಂತಹ ಅನುಗ್ರಹವನ್ನು ಆಕೆ ಮಾಡಬೇಕಾದ್ರೆ ಆಕೆಯ ಅನುಗ್ರಹಕ್ಕೆ ನಾವು ಪಾತ್ರರಾಗುವಂತಹ ಹೆಜ್ಜೆಗಳನ್ನು ಇಡ್ತಾ ಹೋಗಬೇಕು. ಒಂದೊಂದೇ ನಾಮಗಳ ಅರ್ಥವನ್ನು ತಿಳ್ಕೊತಾ ಆ ದಿವ್ಯಾನಂದದ ಕಡೆಗೆ ನಮ್ಮ ಪಯಣವನ್ನು ಮುಂದುವರಿಸೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.